ಮುನ್ಸೂಚನೆ.
ಮಾಂಗಲ್ಯಂ ತಂತು ನಾನೇನಾ ಮಮ ಜೀವನ ಹೇತುನಾ. ಹೌದು, ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಮಾಂಗಲ್ಯ ಭಾಗ್ಯ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಇಪ್ಪತ್ನಾಲ್ಕು ಜೋಡಿಗಳು ನವಜೀವನಕ್ಕೆ ಕಾಲಿಟ್ಟಿದ್ದಾರೆ. ನಂಜನಗೂಡು ನಗರದ ಶ್ರೀ ನಂಜುಂಡೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆ ಧರ್ಮದಾಯ ದತ್ತಿಗಳ ಇಲಾಖೆ ಹಾಗೂ ಜಿಲ್ಲಾಡಳಿತ ಮೈಸೂರು ಸಹಯೋಗದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನವ ಜೋಡಿಗಳು ವೈವಾಹಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿದ್ರು. ಅಪರ ಜಿಲ್ಲಾಧಿಕಾರಿ ಶಿವರಾಜು, ನಗರಸಭೆ ಅಧ್ಯಕ್ಷ ಶ್ರೀಕಂಠ, ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಸೇರಿದಂತೆ ಇತರೆ ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು.
ತಾವತ್ವಂ ಸುಸ್ಥಿರೋ ಭವ. ದೀಪಂ ಜ್ಯೋತಿಪರಂ ಬ್ರಹ್ಮ ದೀಪಂ ಜ್ಯೋತಿಪರಾಯಣೇ ದೀಪೇನ ಸಾಧ್ಯತೆ ಸರ್ವಂ ಮಾಧ್ಯಾಹ್ನಿಕದೀಪ ನಮೋಸ್ತುತೇ. ಬುದ್ಧೀರ್ಗಸ್ಪದಾವೇದೋ ವಘ್ನಂನಿರಬಿಂಬಮ.
ಬಳಿಕ ವಧುವರರಿಗೆ ಗಣ್ಯರಿಂದ ಮಾಂಗಲ್ಯ ವಿತರಣೆ ಮಾಡಲಾಯಿತು. ಚಾಮುಂಡಿ ಬೆಟ್ಟದ ಪ್ರಧಾನ ಆಗಮಿಕರಾದ ಶಶಿಶೇಖರ್ ದೀಕ್ಷಿತ್ ಹಾಗೂ ಶ್ರೀಕಂಠೇಶ್ವರ ದೇವಸ್ಥಾನದ ಆಗಮಿಕರಾದ ಜೆ ನಾಗಚಂದ್ರ ದೀಕ್ಷಿತ್ ನೇತೃತ್ವದ ಅರ್ಚಕರ ತಂಡದಿಂದ ನವಜೋಡಿಗಳಿಗೆ ಶಾಸ್ತ್ರೋಕ್ತ ರೀತಿಯಲ್ಲಿ ಪುರೋಹಿತರ ಮಂತ್ರಘೋಷ ಹಾಗೂ ಗಟ್ಟಿ ಮೇಳದೊಂದಿಗೆ ಮಾಂಗಲ್ಯ ಧಾರಣೆ ಮಾಡಿಸಲಾಯಿತು. ತಾಳಿ ಕಟ್ಟಿದ ವರ ಹಾಗೂ ವಧುವಿಗೆ ನೆರೆದಿದ್ದ ಜನ, ಸಂಬಂಧಿಕರು, ಕುಟುಂಬಸ್ಥರು ಹಾಗೂ ಗಣ್ಯರು ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಶುಭವನ್ನು ಹಾರೈಸಿದ್ರು. ಈ ವೇಳೆ ಅಪರ ಜಿಲ್ಲಾಧಿಕಾರಿ ಶಿವರಾಜು ಮಾತನಾಡಿ, ಇದೊಂದು ಒಳ್ಳೆಯ ಕಾರ್ಯಕ್ರಮ. ಬಡವರು ಮದುವೆಗಾಗಿ ಸಾಲ ಮಾಡುತ್ತಾರೆ, ಸಾಲದಿಂದ ಸಮಸ್ಯೆಗಳನ್ನ ತಂದೊಡ್ಡಿಕೊಳ್ಳುತ್ತಾರೆ. ಈ ರೀತಿಯ ಸರಳ ಸಾಮೂಹಿಕ ವಿವಾಹವಾಗುವ ಮೂಲಕ ದುಂದು ವೆಚ್ಚ ತಡೆಯಬಹುದು. ನವಜೀವನಕ್ಕೆ ಕಾಲಿಟ್ಟ ಎಲ್ಲ ಇಪ್ಪತ್ನಾಲ್ಕು ಜೋಡಿಗಳಿಗೂ ಶುಭವಾಗಲಿ ಅಂತ ಹಾರೈಸಿದ್ರು.
ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ಮಾಡ್ತಿರೋದು ಬಹಳ ಪವಿತ್ರವಾದ ಕೆಲಸ ಮತ್ತು ಪುಣ್ಯದ ಕೆಲಸ ಅಂತ ನಾನಾದರೂ ಭಾವಿಸ್ತೇನೆ. ಈ ಒಂದು ಸರಳ ವಿವಾಹದ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರೇ, ತಹಸೀಲ್ದಾರ್ ಅವರೇ, ಪೊಲೀಸ್ ಅಧಿಕಾರಿಗಳೇ, ವಿವಿಧ ಇಲಾಖೆಯ ಅಧಿಕಾರಿ ಮಿತ್ರರೇ, ನಿಮ್ಮೆಲ್ಲರಿಗೂ ಸಹ ನಾನು ಸ್ವಾಗತ ಮತ್ತು ಧನ್ಯವಾದಗಳನ್ನ ಅರ್ಪಿಸುತ್ತಾ, ಇವತ್ತು ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ವೇದಿಕೆಯ ಮೇಲೆ ಇರ್ತಕ್ಕಂಥ ಇಪ್ಪತ್ನಾಲ್ಕು ಜೋಡಿಗಳು, ಅವರಿಗೆ ನಾನು ಶುಭಾಶಯಗಳನ್ನ ಕೋರ್ತಾ, ಅವರ ಜೊತೆ ಬಂದಿರತಕ್ಕಂಥ ಅವರ ಕುಟುಂಬದವರಾದ ನಿಮ್ಮೆಲ್ಲರಿಗೂ ಸಹ ಜಿಲ್ಲಾಡಳಿತದ ಪರವಾಗಿ ಸ್ವಾಗತ ಮತ್ತು ಶುಭಾಶಯಗಳನ್ನ ಕೋರುತ್ತಾ, ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತರಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಸಪ್ತಪದಿ ಎಂಬ ಹೆಸರಿನಲ್ಲಿ ಇದು ಶುರುವಾಗಿತ್ತು. ಈಗ ಮಾಂಗಲ್ಯ ಭಾಗ್ಯ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇದು ಮುಂದುವರಿತಾ ಇದೆ.
ಈ ಒಂದು ಸರಳ ಸಾಮೂಹಿಕ ವಿವಾಹ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದೇ ನಂಜನಗೂಡಿನಲ್ಲಿ ನಡೆಯಿತು. ಅವಾಗ ಏಳು ಮಂದಿ ಜೋಡಿಗಳು ಭಾಗವಹಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ತು ಜೋಡಿಗಳು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏಳು ಜೋಡಿಗಳು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟು ಜೋಡಿಗಳು, ಈ ವರ್ಷ ಇಪ್ಪತ್ನಾಲ್ಕು ಜೋಡಿಗಳು ಹಸೆಮಣೆಯನ್ನ ಏರಿದ್ದಾರೆ. ಇದರ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ, ನಮಗೆ ಗೊತ್ತಿದೆ, ಯಾವಾಗಲೂ ಮನುಷ್ಯ ತಾನು ಹೊಟ್ಟೆಗಿಲ್ಲದೆ ಇದ್ರೂ ಸಹ ತಾನು ಸಾಲ ಮಾಡಿ ಏನಾದ್ರೂ ಜೀವನ ಮಾಡ್ತಾನೆ ಅಂತ ಹೇಳಿದ್ರೆ ಎಂತ ಮನುಷ್ಯರಿಗೂ ಸಹ ಸಾಲ ಮಾಡ್ಬೇಕು ಅಂತ ಅನ್ಸಲ್ಲ. ಆದ್ರೆ ಅನಿವಾರ್ಯ ಕಾರಣದಿಂದ ಅವರು ತಮ್ಮ ಸ್ವಾಭಿಮಾನವನ್ನ ಒತ್ತೆ ಇಟ್ಟು ಸಾಲ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಎರಡೇ ಕಾರಣಕ್ಕೆ. ಒಂದು, ತಮ್ಗೇನಾದ್ರೂ ಹೆಲ್ತ್ ಇಶ್ಯೂಸ್ ಆಗಿ ಏನೋ ಒಂದು ಆಪರೇಷನ್ ಅಥವಾ ಏನೋ ಒಂದು ನಾವು ಬದುಕಲೇಬೇಕು ಅಂತ ಹೇಳಿದಾಗ ಸಾಲ ಮಾಡೋದು. ಮತ್ತೊಂದು, ಸಮಾಜಕ್ಕೋಸ್ಕರ ನಾವು ಒಂದು ಮರ್ಯಾದೆ ಉಳಿಸ್ಕೋಬೇಕು, ನಮ್ಮ ಮಕ್ಕಳು ಮದುವೆ ಮಾಡ್ಲಿಲ್ಲ ಅಂತ ಜನಗಳು ಆಡ್ಕತ್ತಾರೆ ಅಂತ ಹೇಳಿ ಸಾಲ ಮಾಡೋದು, ಅದು ಎರಡನೇದು. ಈ ಎರಡಕ್ಕೆ ಉದಾಹರಣೆ ನೋಡಿ, ಏನು ನೀವು ಬದುಕಲಿಕ್ಕೆ.
ನಗರಸಭೆ ಅಧ್ಯಕ್ಷ ಶ್ರೀಕಂಠ ಮಾತನಾಡಿ, ಶ್ರೀಕಂಠೇಶ್ವರನ ಸನ್ನಿಧಿಯಲ್ಲಿ ನವಜೋಡಿಗಳು ಮದುವೆ ಆಗಿದ್ದಾರೆ. ಸರಳ ಹಾಗೂ ಸಾಮೂಹಿಕವಾಗಿ ಭಗವಂತನ ಸನ್ನಿಧಿಯಲ್ಲಿ ವಿವಾಹವಾದ ಜೋಡಿಗಳಿಗೆ ಭಗವಂತ ಒಳಿತನ್ನ ಮಾಡಲಿ ಅಂತ ಶುಭ ಹಾರೈಸಿದ್ರು.
ಆಗಮಿಸಿದಂಥ ಎಲ್ಲ ಜನರಿಗೂ ಶುಭಾಶಯ ಕೋರ್ತಾ, ಮತ್ತೆ ಅದೇ ರೀತಿ ಧಾರ್ಮಿಕ ದತ್ತಿಯಿಂದ ಪ್ರತಿ ವರ್ಷ ಮದುವೆಗಳನ್ನ ಹೀಗೆ ಹಮ್ಮಿಕೊಂಡಿರೋದು ಬಹಳ ಉತ್ತಮವಾದಂಥ ಒಳ್ಳೆಯ ಕೆಲಸ. ಸಾಕಷ್ಟು ಈ ಬಡ ಕುಟುಂಬಕ್ಕೆ ಈ ಧಾರ್ಮಿಕ ದತ್ತಿಯಿಂದ ಧಾರ್ಮಿಕ ದತ್ತಿ ನೆರವಾಗ್ತಾ ಇದೆ. ಇನ್ನು ಮುಂದೆ ಇದೇ ರೀತಿ ಇನ್ನೂ ಹೆಚ್ಚಾಗಬೇಕು. ಯಾಕಂತಂದ್ರೆ ಇದು ಮೂವತ್ನಾಲ್ಕು ವರ್ಷದಿಂದ ನಡೆದಿದೆ, ಎಷ್ಟೋ ಬಡವರು ಇನ್ನೂ ಉದ್ಧಾರ ಆಗ್ತಿರೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೂ ಈಗ ಮಾಡ್ತಾ ಇರೋದು ಇನ್ನೂ ಸಂತೋಷವಾದ ವಿಚಾರ ಈ ಒಂದು ಇದರಲ್ಲಿ. ಅದೇ ತರ ಜನರು ಈ ಉ- ಉಪಯೋಗನ ಪಡ್ಕೋಬೇಕು. ಪ್ರತಿಯೊಬ್ಬ ಬಡವರು ಬಂದು ಈ ತರ ಸರಳವಾಗಿ ಮದುವಾಗೋದ್ರಿಂದ ಮನೇಲಿ ತಂದೆ ತಾಯಿಗಳು ನಿಮ್ಗೆ ಇರ್ತಾರೆ, ನಿಮ್ಮ ಜೀವನವೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಇವಾಗ ಈ ದಿನ ನಮ್ಮನ್ನು ಕರೆದು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳ್ತಾ.
ಹೀಗೆ ಗಣ್ಯರು, ಬಂಧು ಬಳಗ ಹಾಗೂ ನೂರಾರು ಜನರಿಂದ ಅಕ್ಷತೆ ಹಾಕಿಸಿಕೊಂಡು ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಕೆಲ ನವಜೋಡಿಗಳು ಮಾತನಾಡಿ, ಇವತ್ತು ಖುಷಿ ಆಗ್ತಾ ಇದೆ, ಗಣ್ಯರ ಸಮ್ಮುಖದಲ್ಲಿ ಮದುವೆ ಆಗಿದೆ, ಮುಂದೆ ಸಾಕಷ್ಟು ಕನಸುಗಳನ್ನ ಇಟ್ಟುಕೊಂಡಿದ್ದೇವೆ, ಆ ಎಲ್ಲ ಕನಸು ಈಡೇರುವಂತಾಗಲಿ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ರು.
ರವಿಚಂದ್ರ ಎಂ ಎಸ್ ಸಿ ಬ್ಯಾಂಕ್ ಬಡಾವಣೆ. ಹಾಗೆ ಇಲ್ಲಿ ಮದುವೆ ಆಗಿದ್ದಕ್ಕೆ ತುಂಬಾ ಖುಷಿ ಆಗಿದೆ. ಎಲ್ಲರ ಆಶೀರ್ವಾದ ಸಿಗಿತು. ನಂಜುಂಡೇಶ್ವರ ದೇವ್ರ ಕಡೆಯಿಂದ ಆಶೀರ್ವಾದ ಆಗಿತ್ತು ಸರ್. ನಾವು ತುಂಬಾ ಕನಸು ಇಟ್ಕೊಂಡಿದ್ದೀವಿ, ಅದೆಲ್ಲ ನೆರವೇರ್ಬೇಕು.
ನಾನು ಅಲ್ಲೆಲ್ಲ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ಅದು ಏನೋ ಕನ್ಸಾಗಿ ಇಲ್ಲಿ ಇಲ್ಲಿ ಇದಾಗುತ್ತೆ.
ಹೆಸರು ಪ್ರಮೋದ್ ಅಂತ. ನಾನು ಎಚ್ ಡಿ ಕೋಟೆಯಿಂದ, ಚೋಡಳ್ಳಿ ನಮ್ಮೂರು. ತುಂಬ ಖುಷಿ ಆಗ್ತಿದೆ ಈ ಮದುವೆ. ಎಲ್ಲ ದುಡ್ಡು ಜಾಸ್ತಿ ಮಾಡಿ ಮಾಡಿ ಮದುವೆ ಆಗ್ತಾರೆ, ಬಟ್ ತುಂಬ ಸಿಂಪಲ್ ಆಗಿ ಸರ್ಕಾರದಿಂದ ಆಗ್ತಿರೋದು ನಮಗೆ ತುಂಬ ಖುಷಿ ಆಗ್ತಿದೆ, ತುಂಬ ಹ್ಯಾಪಿ ಆಗ್ತಿದೆ.
ಏನ್ ಅನಿಸ್ತಿದೆ ಸರ್, ಮದುವೆ ಅನ್ನೋದು ಇಂಪಾರ್ಟೆಂಟು ಇವತ್ತೇನು?
ಅನ್ನೋದು ಈ ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮುಖ್ಯವಾದ ಘಟ್ಟ ಅದು. ಸೊ ಹಾಗಾಗಿ ನಮ್ಗೆ ತುಂಬ ಹ್ಯಾಪಿ ಅಂತ ಅನಿಸ್ತಿದೆ.
ಈ ಶ್ರೀಕಂಠೇಶ್ವರ ದೇವಸ್ಥಾನ ಏನು?
ಮದುವೆಗೆ ಆಗಮಿಸಿದ ಎಲ್ಲರಿಗೂ ದೇವಸ್ಥಾನದ ದಾಸೋಹ ಭವನದಲ್ಲಿ ಹೋಳಿಗೆ ಊಟವನ್ನು ಕೂಡ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ನಂಜನಗೂಡು ಸರ್ಕಲ್ ಇನ್ಸ್ಪೆಕ್ಟರ್ ರವೀಂದ್ರ, ದೇವಸ್ಥಾನದ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಜಗದೀಶ್, ಬಿಎಚ್ಒ ಈಶ್ವರ್, ಉಪನೋಂದಣಾಧಿಕಾರಿ ವಿವೇಕ್ ಸೇರಿದಂತೆ ವಧುವರರ ಕುಟುಂಬಸ್ಥರು, ಸಂಬಂಧಿಕರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.